ಗುರುಸ ಇದೆಯಲ್ಲ body. Hello guys, good morning, welcome to my new another vlog. So ಇವತ್ತು ಪ್ಲ್ಯಾನ್ ಏನಂದರೆ, ನಿನ್ನೆ ಅಮ್ಮ ಕೊಟ್ಟಿದ್ದು ಟಿಫನ್ ಬಾಕ್ಸು ಹಂಗೆ ಇಟ್ಕೊಂಡಿದ್ದೆ, ಕೊಟ್ಟಿರಲಿಲ್ಲ. ಸೊ ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಹೋಗಿ ಬ್ಯಾಗ್ ಕೊಡಬೇಕು. ನಮ್ಮ ಊರನ್ನ ಸ್ವಲ್ಪ ತೋರಿಸ್ತೀನಿ, ಹೆಂಗೆ ಹೆಂಗೈತೆ ಏನು ಎತ್ತ ಅಂತ. ನಮ್ಮ ಮನೆ ಹತ್ರ ಹೋಗಿ ನಮ್ಮ ಮನೇನ ತೋರಿಸ್ತೀನಿ. ಸೊ ಈಗ ಬೀಗ ಹಾಕಿದ್ದೀನಿ, ಸೊ ಹೊರಡಬೇಕು ಇವಾಗ. ಅಮ್ಮಂಗೆ 8:35 ಒಳಗಡೆ ಬರುತ್ತೆ ಕೆಲಸಕ್ಕೆ. ಸೊ ನಾನು ಅಷ್ಟರೊಳಗೆ ಹೋಗಿ ಟಿಫನ್ ಕೊಟ್ಟು ಟಿಫನ್ ಬಾಕ್ಸ್ಗಳ್ನ ಹಂಗೆ ಬರ್ಬೇಕಾದ್ರೆ ಮಮ್ಮಿನೂ ಕರ್ಕೊಂಬಂದರೆ ಆಯಿತು ಅಲ್ವಾ? ಒಳ್ಳೆ ಪ್ಲ್ಯಾನು. So let's go. ಇದೇ ನಮ್ಮ ಅಜ್ಜಿಯವ್ರ ಮನೆ.
ಟೈಮ್ ಆಯ್ತು, ನಾನು ಮಾಡ್ತೀನಿ. ತೊಳಸ್ಕ.
ಹಾಂ.
ಆ ಬಾಕ್ಸ್ ಎಲ್ಲ ತೊಳಸ್ಕೊಂಡು ಊಟ ಹಾಕ್ಸ್ಕ, ನಾನು ಲೇಟ್ ಆಗುತ್ತೆ.
ಈಗ ಹೆಂಗಿದ್ರು ನನ್ನ ಜೊತೆಗೆ ತಾನೇ ಬರ್ಬೇಕಮ್ಮ ನೀನು.
ತಿನ್ನು ಎಲ್ಲಿ ಬೇಡ.
ಯಾಕಂದ್ರೆ ಬೆಳಗ್ಗೆ ಹೆಂಗ್ ತಿಂತಾಳೆ?
ಸುಮ್ಮನೆ ಇಲ್ಲ, ತಿಂಡಿ ತಿನ್ನು. ಹೊಟ್ಟೆಸ್ಕೊಂಡು.
ಏನ್ ತಿಂತಾ ಇರೋದು? ಏನದು? ಇವತ್ತು ರಜಾನಾ ಸ್ಕೂಲು? ಬೇಗ ಅಮ್ಮ, ಅದನ್ನ ತೊಳ್ಕೊಡ್ರಿ. ಇವರೇ ನಮ್ಮಜ್ಜಿ. ಸೊ ಈಗ 2 ರೂಪಾಯಿ ಇಸ್ಕೊಂಡೆ ಅಜ್ಜಿ ಹತ್ರ. ಬೂಮರ್ ಇಸ್ಕೊಳಕ್ ಹೋಗ್ತಾ ಅಲ್ಲ, ತಾಂಡ್ ಬರಬೇಕು. ಬೂಮರ್ ತಾಂಡ್ ಬರಕ್ ಹೋಗ್ತಾ ಇದ್ದೀನಿ. ಇದು ನಂದನ್ ಅಂತ ಇದ್ದಾನೆ ಅವಂದು. ಅವಾಗ ಇಲ್ಲೇ ಆಟ ಆಡ್ತಿದ್ದಿದ್ದು ಚಿಕ್ಕ ಹುಡುಗರಿದ್ದಾಗ. ಇಲ್ಲಿ ದೇವಸ್ಥಾನ, ಇಲ್ಲೊಂದು ಮನೆ ಇತ್ತು, ಇಲ್ಲಿ ಆಟ ಆಡ್ಕೊಂಡು ನಿಂತ್ಕೊಂತಾ ಇದ್ವಿ. ಅಂಗಡಿ ತೆಗ್ದೈತಾ? ಹಾಂ, ತೆಗ್ದೈತೆ ತೆಗ್ದೈತೆ. ಅದೇ ಅಂಗಡಿ. ಬೂಮರ್ ಬೂಮರ್. ಅಯ್ಯೋ, ಅಣ್ಣನ ಹೆಸರು ತ್ಯಾಗಣ ಅಂತ.
ಏನೋ ಮಾಡ್ತಿದ್ಯಾ ಕಣ?
Dancer, vlog.
ಯಾವ್ದು ಬೂಮರ್?
Scent of fruit. ಅವ್ನು ನನ್ನ ಸಬ್ಸ್ಕ್ರೈಬರ್ ಅಂತೆ ಬ್ರೋ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಪಾಪ ಹುಡುಗ. ಅವಾಗ ಚಿಕ್ಕ ಚಿಕ್ಕ ಹುಡುಗರಿದ್ದಾಗ ಆಟ ಆಡ್ಕೊಂಡಿದ್ವಿ ಎಲ್ಲರೂ. ಆಯ್ತಾ?
ಯಾಕಲ್ಲ ಬಾಕ್ಸಾಗ ಯಾಕೆ ಅನ್ನ ಹಂಗ್ಬಿಟ್ಟಿದ್ಯಾ?
ಅದು ರಾತ್ರಿ ತಿನ್ನೋಣ ಅನ್ಕೊಂಡೆ, ಇಲ್ಲೇ ತಿನ್ಕೊಂಡು ಹೋದ್ನಲ್ಲ, ಹಂಗ ಬಿಟ್ಟೆ.
ತಿನ್ಬೇಕು ತಾನೆ?
ಹಾ.
ತಿನ್ಬೇಕು ತಾನೆ?
ರಾತ್ರಿ ಇಲ್ಲೇ ತಿಂದೋದ್ನಲ್ಲ ಅಮ್ಮ, ಹೊಟ್ಟೆನೇ ಹಸಿಲಿಲ್ಲ.
ಏನಮ್ಮ ತಿಂಡಿ? ಕಾಣ್ತಾನೆ ಇಲ್ಲ. ಇದು ರೈಸು, ಪುಳಿಯೋಗರೆ ಗೊಜ್ಜು. ನಿನ್ನ ಹೆಸರೇನು?
ವರ್ಷಿತಾ.
ಏನು ಓದ್ತಾ ಇದೀಯಾ?
ಗೊತ್ತಿಲ್ಲ.
ಏನು ಓದ್ತಾ ಇದೀಯಾ? ಒಂದೇ ಫಸ್ಟ್ ಸ್ಟ್ಯಾಂಡರ್ಡಾ?
UKG.
UKGನಾ? ಏನೇನು ಬರುತ್ತೆ ನಿನಗೆ?
ಅ, ಆ, ಇ ಎಲ್ಲ ಬರುತ್ತೆ.
ABCD ಬರಲ್ಲ? ಅ, ಆ, ಇ ಕನ್ನಡನೇ ಫಸ್ಟು. ಟೇಬಲ್ಸು?
ಬರುತ್ತೆ.
ಎಲ್ಲಿ ತನಕ ಬರುತ್ತೆ?
ಟು ಒನ್ ಜಾ ಅಷ್ಟೇ.
ಟು ಒನ್ಸ್ ಹೇಳು.
Two one za two. Two one za two. Two two za
Two two za, two two za eight. Hi ಮಾಡಿ ಎಲ್ಲರಿಗೂ. ಹೋಗು ಹೋಗು, ಬೇಗ ರೆಡಿ ಆಗಕ್ಕೆ ಕೇಳಿ ಗೀತಮ್ಮಂಗು. ಎಲ್ಲಾಯ್ತು ಗೀತಮ್ಮ? ಎಲ್ಲಾಯ್ತು? ಹುಡುಕು.
ಇಲ್ಲಿ ಕಾಣಿಸ್ತಾ ಇದೆಯಾ?
ಯಾರು ಇವರು?
ಗೀತಮ್ಮ.
ಹಂಗೆ ಹೇಳು ಯಾರ್ಯಾರು ಅಂತ.
ಗೀತಮ್ಮ, ಪ್ರಿಯ.
ಅವ್ರನ್ನ ತೋರಿಸ್ಬೇಕು ಹಂಗೆ ಮುಖ ಎಲ್ಲ. ನಿನ್ ಮುಖ ತೋರ್ಸಲ್ವಾ? ನನ್ ಮುಖ? ಹಲೋ ಗಾಯ್ಸ್. ಅಜ್ಜಿ ಮುಖ?
ಅಜ್ಜಿ ಎಲ್ಲ ಹೋಗೈತೆ.
ಎಲ್ಲೋಗೈತೆ? ಎಲ್ಲಿಗೆ ಹೋಗೈತೆ?
ಎಲ್ಲೋಗೈತೆ ಗೊತ್ತಿಲ್ಲ.
ಹುಡುಕು ಹುಡುಕು. ಹಿಂಗೆ ವಿಡಿಯೋ ಮಾಡ್ಕೊಂಡು ಹೋಗು. ನೋಡಿ, ಇಲ್ಲ ಐತೆ ಅಜ್ಜಿ ಒಳಗೆ.
ಅಲ್ಲೆಲ್ಲ ಹುಡುಕ್ತೆ.
ಒಳಗೈತೆ ಒಳಗೆ. ಏನ್ ಹೆಸರು ಅಜ್ಜಿದು?
ಎಲ್ಲ ಅಜ್ಜಿ.
ಏನ್ ಮಾಡ್ತೈತಿ ಈಗ?
ಕೆಲಸ ಮಾಡ್ತೈತೆ.
ಮಾಡಿದ್ಯಾ ಫೇಮಸ್ ಆದ್ರೆ? ಹಾಯ್ ಮಾಡಿ ಈಗ. ಸಬ್ಸ್ಕ್ರೈಬ್ ಎವ್ರಿ ಒನ್ ಅನ್ನು.
Subscribe everyone.
ಬಾ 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 ಬಾ. ಲೈಕ್ ಮಾಡಿ ಅಂತ ಹೇಳು.
ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಪ್ರೆಸ್ ಮಾಡಿ. ಸರ್ಪ್ರೈಸ್ ಮಾಡಿ.
ಸರ್ಪ್ರೈಸ್ ಅಲ್ಲ, ಸಬ್ಸ್ಕ್ರೈಬ್ ಹೇಳು.
ಅದು ಮಾಡ.
ಹೇಳು, ಇನ್ನೊಂದ್ಸಲ ಹೇಳು, ನಾನು ಹೇಳ್ಕೊಟ್ನಲ್ಲ, ಸಬ್ಸ್ಕ್ರೈಬ್ ಮಾಡಿ.
ಸಬ್.
ಸಬ್ಸ್ಕ್ರೈಬ್.
ಗೊತ್ತಿಲ್ಲ.
ಒಂದೇ ಹೇಳು, ಹೇಳು ಪೂರ್ತಿ ಹೇಳು, ಸಬ್ಸ್ಕ್ರೈಬ್ ಮಾಡಿ.
ಸರ್ಪ್ರೈಸ್ ಮಾಡಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, 1000 ಲೈಕ್ ಮಾಡಿ ಅಂತ ಹೇಳು.
1000 ಲೈಕ್ ಮಾಡಿ.
1000 ಲೈಕ್ ಮಾಡಿ ಅಂತ ಹೇಳು.
1000 ಲೈಕ್ ಮಾಡಿ.
ಬಾಯ್ ಮಾಡು.
ಬಾಯ್.
This is my punching bag.
Soap ಇಲ್ಲ.
ಸೋಪ್ ಇಲ್ವಾ?
ಎಷ್ಟು ಪೇರಲ್ಲಿ ಹಾಕ್ತೀಯಮ್ಮ?
ಸ್ವಲ್ಪ ಐತಲ್ಲ, ಹಾಕು ಅದು.
ಇವ್ರು ಸ್ಟಕ್ಕಲ್ಲ ಅಲೆ ಮುಗ್ದೈತ್ ಬಿಡು. ಯಾರಾದ್ರೂ ಹೊಡೆದ್ರೆ ಏನ್ ಮಾಡ್ತೀಯ ಬೋಡಿ ನಿನ್ಗೆ ಸ್ಕೂಲಲ್ಲಿ?
ಮಾಡಿದ್ರೆ ಗುದ್ದುತ್ತೀನಿ.
ನೀನು ಹೊಡಿತೀಯ ವಾಪಸ್ಸು? ಹೋಗ್ತೀಯ ಫೈಟಿಂಗ್ ಕ್ಲಾಸ್ಗೆ ತುಮಕೂರ್ಗೆ?
ಯಾವ ಕ್ಲಾಸಿಗೆ ಅವೆಲ್ಲ ಹೋಗ್ತೀನಿ.
ಹಾ,
ಯಾವ ಕ್ಲಾಸಿಗೆ?
ಯಾವ ಕ್ಲಾಸ್ಗೆ?
ಡ್ಯಾನ್ಸ್.
ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀಯಾ? ಫೈಟಿಂಗ್ ಕ್ಲಾಸಿಗೆ ಹೋಗಲ್ವಾ?
ಹೋಗ್ತೀನಿ.
ಫೈಟಿಂಗ್ ಕಲಿ. ಯಾವಾಗ ಹೋಗ್ತೀಯಾ? ಸೇರ್ಸೋಣ? ಸರಿ ಆಯ್ತು. ಹೆಂಗ್ ಫೈಟಿಂಗ್ ಆಡೋದು ತೋರ್ಸು, ಅದು ಗುದ್ದು ತೋರ್ಸು.
ಇದಕ್ಕೆ.
ಗುದ್ದು, ಜೋರಾಗಿ ಗುದ್ದು. ಹಂಗ್ ಗುದ್ದುತ್ತೀಯಾ? ಅವಾಗ ಹೆಂಗ್ ಹೇಳ್ಕೊಟ್ಟೆ ನಿನಗೆ
ಜೋರಾಗಿ ಗುದ್ದು ಅಂತ.
ಗುದ್ದಿದ್ದಕ್ಕೆ?
ಇದಕ್ಕೆ ನೋವುತ್ತೆ ಕೈ.
ಹಂಗ್ ಗುದ್ದುತ್ತೀಯಾ? ಈಗ ಗೀತ ಗುದ್ದೋಗು, ಹೊಟ್ಟೆ ಗುದ್ದು, ಬೇಗ ಬೇಗ.
ಏ, ಆಮೇಲೆ ಹಂಗೆ ಮಾಡಿ ಹಾಕಣವ ಪಾಪ.
ಪಕ್ಕ ತೊಳ್ಕೊಂಡಿಲ್ಲ.
ಹೋಗಿ ತೊಳ್ಕೊ ಮತ್ತೆ.